ಬಾಸ, ನಡ್ದ್ ನಡ್ದ್ ಸಾಕಾತ್ ನನಗ, ಇಲ್ಲೇ ಕುಂತ್ ಮಾತಾಡ್ಲ.
ಕುಂತ ಮಾತಾಡೋಣ.
ಹಾ,
ಏನಾತ್ ನಮ್ ಕಲೆಕ್ಷನ್ ಎಲ್ಲಿಗೆ ಬರ?
ಆ ತಳಗಿ ಮನಿ ಶಂಕ್ರಿ ಅದನ್ಲ, ಕೊಡಾಕ ಹೊಳ್ಯಾಡಕತ್ತಾನ.
ಹಾ,
ತಳಗಿ ಮನಿ ಅವ ಇಲ್ಲ ಇಲ್ಲ ಮನ್ಯಾಗ ಇಲ್ಲ ಅವ.
ಮತ್ತೆಲ್ಲ ಅದಾನವ?
ಅದ ನೀನೋ ಒಂದ್ ಸ್ವಲ್ಪ ಹೋಗಿ ಕೇಳಿ ವಿಚಾರ್ಸ್ಕೊಂಬರ್ ನಡಿಲ್ಲ.
ನನ್ ಬಗ್ಗೆ ಹೇಳಿಲ್ಲ ಅವಂಗ?
ಇಲ್ಲ ಇಲ್ಲ ಹೇಳಿಲ್ಲ ನಾ.
ನಡಿ, ಚಾ ಕುಡಿ ನಡಿ ಮೊದ್ಲ.
ಅಣ್ಣ ನಡ್ದು ನಡ್ ಸಾಕಾತು, ಚಾದ ಅಂಗಡಿ ಮಟ್ಟ ಹೆಂಗಾರ ಮಾಡಿ ಕರ್ಕೊಂಡ್ ಹೋಗ್ಲಾ.
ಕರ್ಕೊಂಡು ಹೋಗ್ಲಿ.
ಹಾ ಅಣ್ಣ ಬಿಡ, ಗಾಡಿ ಮುಂದ್ ಬಿಡ.
ಮಗನ ಗಾಡಿಗೆ ಎಚ್ಚರ ಕಾಣತ್ತೆ ನಾ ನಿಂಗೆ.
ಏನಣ್ಣ?
ಬರ್ತೇನೆ ಎಲ್ಲ ಸಂತಿ ತಗೊಂಡ್ ಬರ್ತೇನೆ.
ಎಲ್ಲ ಹೊಂಟಿಲೆ?
ಸಂತಿಗ್ ಲಿಪ್ಪ ಹಂಗೆ ಬರತ್ತೀನಿ ಮೈ ಮೇಲೆ.
ಎಷ್ಟು ಕೊಟ್ಟು ರೊಕ್ಕ? ಐದ್ನೂರ್ಲಿ ನಡಿ, ಆ ಡಬಲ್ ಮಾಡ್ರಿ ರೊಕ್ಕ.
ಹೆಂಗ
ಯಾರು ಗೇಮ್ ಆಡ್ತೇವಲ್ಲ ನಾವು.
ಗೇಮ್ಲೆ?
ಹ್ಮ್.
ಏ ಎಲ್ಲಾರ ಹೋಗಿದ್ದಾವ ಲಿಪ್ಪ ಅವ.
ಏ ಉಂಗುಲ್ ತಗೋಲಿ, ಉಂಗುಲ್ ತಗೋ ಬಾ.
ಹಾ ಬಾ.
ಏ ಉರ್ಮಿಳ, ಉರ್ಮಿಳ ಬಹಳ ತೆಗಿ. ಹಾ ಉರ್ಮಿಳ, ಉರ್ಮಿಳ, ನಿನ್ನ ಊರು ತುಂಬ ಎಲ್ಲ ನಿಂದ ಪರಿಮಳ ತೆಗಿ. ಅವಾಗ ಹೊಟ್ಟೆ ಇರ್ತೈತಿ, ಲಘು ತೆಗಿ ಬಿಟ್ಟ. ಉರ್ಮಿಳ, ಏ ಏನು ಮಾಡಾಕತ್ತಿ? ಹಾ ಹಸಿದು ಬಿಟ್ಟೈತಿ ಹೊಟ್ಟೆ ತೆಗಿ ಅದು. ಹಾ, ಉರ್ಮಿಳ, ಏ ಉರ್ಮಿಳ, ಉರ್ಮಿಳ,
ಇದ್ರ ಮಾರಿ ಮನ್ನಾಗ ಅಡಗ್ಲಿ, ಇದನ್ ಓದ್ ಎಲ್ಲಾರ ಇಟ್ಟು ಬರ್ಲಿ. ಏ, ಏನ್ ಬಂದೈತೆ ನಿನಗ?
ಹೊಟ್ಟೆ ಹಸ್ದೈತಿ ನನಗೆ.
ಹೊಟ್ಟೆ ಹಸ್ತತಿ, ಕುಡಿದು ಬಂದಿಲ್ಲ, ಸಾಲಿಲ್ಲ, ಹೊಟ್ಟೆ ತುಂಬಿಲ್ಲ. ಈಗ
ಸ್ನ್ಯಾಕ್ಸ್ ಏನಿಲ್ಲ,
ಸ್ನಾಕ್ಸ್ ಏನಿಲ್ಲ ನಿನ್ನ ನಿನ್ನ ಕುಂದ್ರ.
ದವಾಖಾನಿಗೆ ಹೋಗ್ಬೇಕ. ನೀನು ಗಂಡನ್ ಮಾಡಿ, ನೀನು ನಾಯಿ ಮಾಡಿ ನನ್ನ.
ಏನಾತು? ಏನೋ ಬಾಳ್ ಮಾತಾಡತ್ತಿಯಲ್ಲ ನೀನ.
ಗಂಡನ್ ಮಾಡಿ ಏನ್ ನಾಯಿ ಮಾಡಿ? ನಾಯಿ ಸಹಿತ ಜಗ್ಗ ಹೋಗಿತ್ತಿಲ್ಲ ನನಗೆ.
ಮತ್ ನೀ ಗಂಡ ನಾಯಿ, ನೀ ಅದಕ್ಕ ಜಾಗಿ ಹೋಗ್ದ ನಿನಗ.
ಹೊಟ್ಟೆ ಹೊಟ್ಟೆ ಹಸ್ತೈತಿ ಈಗ ನಂಗೆ ಊಟ.
ಹೊಟ್ಟಿ ಅಡಿಗಿಲ್ಲ ನೋಡಿ.
ಹಾಂ, ಮತ್ತೆ ಏನು ತಿನ್ಲಿಲ್ಲ ನಾನು.
ನಿಮ್ಮ ಅವ್ವ ಯಾರ ಅಶಿ ಒಳಗ್ ಹಡ್ದಾಳ ನಿನಗ?
ನಮ್ಮ ಊರು ಕೇಳ, ನಾನು ಕೇಳ್ತೀನಿ ನೀನ.
ನೀ ನಿಮ್ಮ ಅವ್ವನ ಹೊಟ್ಯಾಗ ಹುಟ್ಟಿಲ್ಲ ಮತ್ ಕೇಳಾಕ?
ಆವಾಗ ಕೇಳಬೇಕಾಗಿತ್ತು, ನಾನು ಹೇಳಂದಿದ್ರೆ ಹೇಳ್ತಿದ್ಲಾಕಿ ಇಲ್ಲಕ್ಕಿ.
ಯಾವಾಗ? ಈ ತರ ಕುಡುದು ಕುಡುದು ಕುಡುದ ಕ- ನೀ ಏನಾರ ಆದ್ರ ಏನ್ ಮಾಡ್ಲಿ ನಾ ಹೇಳ? ಕೈಯಾಗ ಸೊಟ್ಟಿ ಕೊಟ್ಟು ಹೋಗಿಗಿ.
ಮತ್ತ್ ನಿಮ್ಮಪ್ಪ ಏನ್ ಮಾಡ್ಯಾರ?
ನಮ್ಮ ಅಪ್ಪಗೆ ಯಾಕೆ ಬರ್ತಿ ನೀನು?
ಮತ್ತೆ ನಿನ್ನ ಅವ್ವಂದ ಯಾಕೆ ಕೇಳ್ತಿ?
ನಮ್ಮ ಅವ್ವನ
ನಮ್ಮ ಅವ್ವಂದ ಏನು ಕೆಟ್ಟಿ ಬಟ್ಟೆ ಯಾವಾಗ ಹೊಡೆದಾರಂತ?
ನಿಮ್ಮವ್ವ ಹೊಡಿ ಹೊತ್ನಾಗ ನೀನ್ ಕುಡ್ಕೊಂಡ್ ಹಡ್ದಾಳ ಕಾಣಿಸ್ತೈತಿ, ಅದಕ್ಕ ಹಿಂಗ್ ಹುಟ್ಟಿದಿ ನೀನ್. ಮೂರ್ ಹೊತ್ತು ಕುಡಿಯುದು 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 ಕುಡಿಯುದು.
ನಿಮ್ಮಪ್ಪ ಬರೇ ಜಗಳಾಡಿ ನಾಯಿ ತೆಗ್ದಂಗೆ ಜಗ್ ಜಗ್ ತೆಗ್ದಿದ್ದ ಬಟ್ಟ ನಾಯಿ ತೆಗ್ದಂಗೆ ಜಗ್.
ನೋಡ, ಬಾಳ್ ಮಾತಾಡತಿ ನೋಡ ನೀ.
ಮತ್
ಮತ್ತೀಗ ನೀ ಬಾಳ್ ಮಾತಾಡತಿ, ಬಾಯ್ ಮುಚ್ಚ ಮತ್ತ.
ನೀ ನೋಡ, ನಮ್ಮ ಅವನ ಬಗ್ಗೆ ನೀವು ಮಾತಾಡಬೇಡ, ಅಂದ್ರೆ ನಿಮ್ಮ ಅಪ್ಪನ ಬಗ್ಗೆ ಮಾತಾಡೋಂಗಿಲ್ಲ.
ಹಾ ಹೌದೇನ?
ಅದೆಲ್ಲ ಇರ್ಲಿ ಬಿಡು ಊರ್ಮಿಳ, ನಾನು ಮಾತು ಹೇಳ ನಿಂಗೆ.
ಹ್ಮ್ ಹೇಳ. ಹ್ಮ್ ಹೇಳ. ರೀ ರಿಯಾ ಇಲ್ಲಿ ಕೇಳ್ರಿ, ಕುಡಿಬೇಡ್ರಿಪ್ಪ.
ನಾನು ನಾನು ಅದನ್ನ ಹೇಳತ್ತೀನಿ, ಕೇಳ ಕೇಳ್ತೀನಿ ನಾನು ಮಾತ್ರ ಕೇಳ್ತೀನಿ.
ಹ್ಮ್ ಹೇಳ, ಕೇಳ್ತೇನೆ ಹೇಳ ನಿನ್ ಮಾತ್.
ಹೇಳ ನೋಡಿ ಹೆಂಗಾಗ್ತದೆ
ಹ್ಮ್ ಹೇಳ. ಹೌದ್ ನೋಡ್ದ, ಪೀಡ್ಸ್ ಬಂದಾರ ಹೆಂಗ್ ನಡಗತ್ತಾವ ನೋಡ್.
ಕುಡಿ ಕುಡಿಲಿಲ್ಲ ಅಂದ್ರೆ ಹಿಂಗೆ ನಡಗ್ತಾವು. ಒಂದು ಕೆಲಸ ಮಾಡು, ಬೇಡ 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 ಅಲ್ಲ, ಈಗ ನನ್ನ ಮಾತು ಕೇಳಿಲ್ಲ.
ಏ ಚಾವಿ ಕೊಡ್ರಿ, ಪೀಡ್ಸ್ ಬಂದೈತಿ ಅವಂಗ. ಅಲ್ಲ ಹ್ಮ್ ಅಲ್ಲ ಹೇಳ ಹೇಳ.
ಈಗ ಬರೇ ಒಂದು ನೂರು ರೂಪಾಯಿ ನನಗೆ ಕೊಡ್ನಿ,
ನೂರ್ ರೂಪಾಯಿ?
ಇದು ಲಾಸ್ಟ್ ಕುಡಿದು ಬರ್ತೇನೆ ಬೇಕಾದ್ರೆ ನಿನ್ನ ಮೇಲೆ ಕುಡಿದ ಮೇಲೆ ಬಿಟ್ಟು ಬರ್ತೀನಿ ನಿನ್ನ ಹಣೆಗೂ.
ಏ ನನ್ ಮ್ಯಾಗ ಯಾಕ ಹಾನಿ ಇಡ್ತಿ ನೀನ? ಏನಿಲ್ಲ, ನಾ ಕುಡಿಬೇಡ ಕುಡಿಬೇಡ ಅಂತಂದ್ ನಿಂಗೆ ಹೇಳಾಕತ್ತೇನಿಲ್ಲ, ನೀ ಮತ್ತೂ ಕುಡಿತಿ.
ಈಗ ನೂರು ರೂಪಾಯಿ ಕೊಡ್ತೀನಿ ಇಲ್ಲ?
ನನ್ ಕಡೆ ಇಲ್ಲ. ಏ ಇಲ್ ನೋಡ, ನಾಕ್ ಜನರನ್ನ ಮಂದಿನ್ ನೋಡ, ಏನ್ ಅವ್ರ ಗಂಡುಗಳು ಹೆಂಗ್ ದುಡ್ಡು ತಂದ್ ಹಾಕತಾರು, ಹೆಂಡತಿ ಮಕ್ಕಳನ್ನೆಲ್ಲ ಹೆಂಗ್ ಇಟ್ಟು ಸಾಕತ್ತಾರ.
ಹ್ಞೂ
ನಾ ನೋಡ್ದ ಹರ್ದಿದ್ದ ಸೀರಿ ಉಟ್ಕೊಂಡ್ ಅಡ್ಡಾಡಕತ್ತೇನ.
ಅಲ್ಲ, ಅವ್ರ ಎಂತಾರ ಮತ್ತೆ ಅವ್ರ ದುಡ್ಡು ಸಾಕ್ಬೇಕು, ಅವ್ರ ಎಂತಾರ ನಾನು ನಾ ಸಾಕಕ್ಕೆ ಕೊಡ್ತಿದ್ರ?
ಛೆ, ಹೊಗ್ಗೋ ಮಾರಾಯ, ಒಳೆ ಕಟ್ಕೊಂಡ್ ನೀ ಅಪ್ಪ ಈ ಗಂಡನ.
ನಾನು ನಿನ್ನ
ನೀ ಇದ್ದ ಹೆಂಡತಿನ ಮೊದಲ್ ನೆಟ್ಟಗ ಸಾಕ.
ಯವ್ವ ಎಟ್ಟರ ಮಾತಾಡ್ತಾಳು ಮಾರಾಯ.
ರೀ ಹೇಳೋದ್ ಅರ್ಥ ಮಾಡ್ಕೋರಿ, ಕುಡಿಯೋದು ಬಿಡ್ರಿ ಪಾ. ನಿಮ್ ಪರಿಸ್ಥಿತಿ ನೋಡ್ರಿ ಹೆಂಗಾಗೇತಿ.
ಏನು ನಾನು ಹೀರೋ ಇದ್ದಂಗೆ ಅದೇನಿಲ್ಲ,
ನಂಗ್ ಮತ್ತಿನ ರೀ ಅರ್ಥ ಮಾಡ್ಕೋರಿ, ಕಾಲ್ ಬಿದ್ದು ಹೇಳ್ತೇನೆ, ಅರ್ಥ ಮಾಡ್ಕೋರಿ ಒಂದೀಟ.
ನೀ ಏನು ಕಾಲು ಆಯ್ತು, ಕುಡ್ದು ಕುಡಿದು ಬಿಟ್ಟು.
ಬಿಡ್ರಿ ಕುಡಿಯೋದು ಬಿಡ್ರಿ. ನೋಡಿಲ್ಲ, ಎರಡ್ ನೂರ್ ರೂಪಾಯಿ ದುಡ್ಕೊಂಡ್ ತಗೊಂಡ್ ಬಾ ಮನಿಗೆ, ನೂರ್ ರೂಪಾಯಿ ರೇಷನ್ ತಗೊಂಡ್ ಬಾ, ನೂರ್ ರೂಪಾಯಿ ನಾವ್ ಖರ್ಚು ಮಾಡೋನು, ಎಲ್ಲಾರಂಗ್ ನಾವ್ ಇದ್ದ ಚಲೋ ಜೀವನ ಮಾಡಿ ತೋರ್ಸುನು.
ಹ್ಞೂ ಹ್ಞೂ ಹ್ಞೂ
ಹಿಂಗ್ ಯಾಕ್ ಮಾಡಾಕತ್ತಿ ನೀನ್?
ಹಂಗೆ ಮಾಡೋಣ. ದುಡೋದು ಯಾವ ಉದ್ಧಾರ ಆಗ್ಯಾನ? ನೂರು ರೂಪಾಯಿ ಕೊಡು ಅಂತಂದ್ರೆ ದುಡ್ಯಾಕೆ ಹೋಗು ಅಂತ ದುಡ್ಯಾಕ.
ರೀ ನೆಟ್ಟಗ ನಡೀರಿ. ವಾ ಏನ್ ಮಾಡ್ಕೊಂಡ್ ಬರ್ತಾನ ಇವ್ನ್ ಚಡ್ಡಿ ನೋಡು, ಇವ್ನ್ ಅಂಗಿ ನೋಡು, ದೇವ್ರೇ.
ನೋಡ್ಲಿ ಇಲ್ಲಿ ಎಲ್ಲ ರೊಕ್ಕ ಸೋತಾನ ನಿನ್ ಸಂಬಂಧ.
ಯಾರ್ ಕಲ್ಸಿದ್ದ ಅದ್ ನಿಂಗದ?
ನೀನ ಕಲ್ಸಿದ್ಲೇ.
ನಾ ಕಲ್ಸಿಲ್ಲ ಅಲ್ಲಿ ಅದ.
ಏ ಯಾಕ
ನಾ ಕಲ್ಸಿಲ್ಲ ಅಂತ ಅನ್ನತೇನಿಲ್ಲ.
ನನಗ ಹೊಡಿತಿಲಿ? ನನಗ ಹೊಡಿತಿ? ನನಗ ಹೊಡಿತಿ? ನನಗ ಹೊಡಿತಿ? ನನ್
ಏ ತಳ್ಳೆ ತಳ್ಳೆ ತಳ್ಳೆ, ಏನ್ ಇಬ್ರು ರೊಕ್ಕ ಸೋತೀವಿ, ಇದು ಹೇಗ್ ಮಾಡೋದು ಈಗ?
ಹಾ ಮನ್ಯಾಗ ಬಡಿತಾರ ಈಗ.
ಏನ್ ಮಾಡೋದು ಈಗ? ಇಬ್ರು ಹೊಡಿತಾರೆ.
ಬಾಲಿಪ್ಪ, ಎಲ್ಲಾರ ಅಡ್ಜಸ್ಟ್ ಮಾಡೋಣ ಕುಂದ್ರಿಲ್ಲಿ.
ಅಂದ್ರೆ ಇಲ್ಲೇ.
ಬಂತು ಬಾರೋ ಚಾ ಅಂಗಡಿ.
ನಡ್ಯಾಣ ಇಲ್ಲಿ ಕುಂದ್ರೋಣ ಆಟ.
ಕುಂದ್ರುನೆ.
ಹಾ ಇಲ್ಲೇ ಕುಂದ್ರೋಣಲ್ಲ, ಚಾದ ಅಂಗಡಿ ಹಿಂಗ್ಲೇ ಬಂತಲ್ಲ ಮತ್ತ.
ಏ ನನಗೊಂದ್ ನಿನ್ಗೊಂದ್ ಚಾ ಹೇಳೋಗು ಮೊದ್ಲೇ.
ಹಾ ಆಯ್ತು ಅಣ್ಣ. ಅಣ್ಣ ಯಾರು ಚಾ ಕೊಡು ಅಣ್ಣ, ಯಾರು ಚಾ ಕೊಡು ಅಣ್ಣ.
ಇಲ್ಲದಾರ ನೀವ್ರ
ಇಲ್ಲೇ ಅದಾವಣ್ಣ.
ಚಾ ಇಲ್ಲ ನಾ ಈಗ, ಯಾಕೆ ಸೀಸನ್ ವೈಸ್ ಕಬ್ಬಿನ ಜ್ಯೂಸ್ ಚಾಲು ಆಗಿದೆ ಈಗ.
ಹೌದಣ್ಣ, ಮತ್ತೆ ಇಲ್ಲಿ ಚಾ ಬೋರ್ಡ್ ಹಾಕಿದ್ರಲ್ಲ ಅಣ್ಣ.
ಇದೆ, ಎರಡು ಇದೆ, ಸೀಸನ್ ವೈಸ್ ಮಾಡ್ತಾ ಇದ್ದೀವಿ.
ಹೌದಣ್ಣ.
ಏ ಏನಾಯ್ತು?
ಬಾಸ್ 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 ಅಲ್ಲಿ ಚಾ ಇಲ್ಲ ಅಂತ ಕಬ್ಬಿಣ ಹಾಲದಂತ.
ಅದೇ ತಗೋಗ ಎರಡು ಗ್ಲಾಸ್.
ಅದೇ ಎರಡು ಗ್ಲಾಸ್ ತೊಗೊಳ್ಯಾ?
ಮತ್ ತಗೋ, ಕೇಳಾಕ್ ಬಂದೇನಿಲ್ಲ.
ಹೌದು ಮತ್ತೆ ಕೇಳ್ಬೇಕಲ್ಲ.
ಹೋಗು.
ಅಣ್ಣ, ಎರಡು ಕಬ್ಬಿನ ಹಾಲು ಕೊಡ್ಲಾ?
ಕುಂದ್ರಣ್ಣ, ಎರಡು ನಿಮಿಷ ಮಾಡಿ ಕೊಡ್ತೀನಿ. ಫ್ರೆಶ್ ನಮ್ ಕಡೆ ಏನೇ ಇದ್ರು.
ಓ ಆಯ್ತಣ್ಣ, ಒಂದ್ ಸ್ವಲ್ಪ ಲವ್ ಕೊಡಣ್ಣ.
ಹಾ, ಕೊಡ್ತೇನಣ್ಣ.
ಅಣ್ಣ ಏ
ಇವಲ್ಲ ಶಂಕ್ರೆ ಅವ.
ಹಾ, ಇದ ಇವ ಅಣ್ಣ.
ಯಾಕೋ?
ಇಲ್ಲ, ಇನ್ನೊಂದು ಐದು ಸಾವಿರ ರೂಪಾಯಿ ಬೇಕಾಗಿದ್ವು, ಎರಡು ಕೊಟ್ಟು ಕೊಟ್ಟು ಬಿಡಿದ್ರು ನಿಮಗೆ.
ಹಾ ಹಾ ಹೋದ್ ಸಲ ಕೊಟ್ಟಿ ಮಗನ,
ನೀವು ಕೊಡ್ತಾರ ಬಂದಿದ್ದ ಒಟ್ಟು ನೀವು ಇದ್ರಲ್ಲ.
ಅವ ಕೊಡವನಿ.
ಏ ಅವಾಗ ಬಂದಿದ್ದು ಮರ ನಿಮ್ಮ ಮನೆಗೆ ಇಲ್ಲ, ನಾ ಏನು ಮಾಡಲಿ?
ಏ ಬಂದಿದ್ ನೀವ?
ಅಣ್ಣ, ನಾ ನೋಡಿಲ್ಲ ಅಣ್ಣ.
ಅವಾಗ ಕೊಡಾಕ ಬಂದಾಗ ಅವ್ರು ಇಲ್ಲ ಬಾಸ್ ಅಂದ್ರೆ ಹೋಗಿ ಖರ್ಚಾಗ್ಯಾವ. ಈಗ ನಂಗೆ ಮತ್ತೆ ಅರೇಂಜ್ ಬೇಕಾಗ್ಯಾವ. ಒಂದೊಂದು ಐದು ಸಾವಿರ ಕೊಡು, ಅಷ್ಟು ಕೊಡು, ನಮ್ಮ ಕೊಡ್ತೀನಿ.
ಅವ ನೋಡಿಲ್ಲ ಅಂತ ನೀನ ನಾ ನೋಡಿಲ್ಲ ಅವಂಗ.
ನಾನು ನೋಡೇ ಅವಾಗ ಆ ಕಣ್ಣ ಅವಾಗ ಬರ್ಬೇಕು ಬರ್ಬೇಕು ನೋಡಿದ್ದೀಗ.
ಕಂಡ ನಂಗವ. ಈಗ ಎಷ್ಟ್ ಬೇಕೀಗ?
ಇಲ್ಲ
ಹಾಲು ಕುಡಿತಾನೆ?
ಆಲ್ಕೋಹಾಲ್ ಕೊಡ್ತೀನಿ ನಾನು,
ನೀ ಬ್ಯಾರೆ ಹಾಲು ಕುಡಿಯ. ಏನಂತಿಪ್ಪ ನೀ?
ಏನಪ್ಪ ಅಣ್ಣ, ಅವಂಗ ಕೊಟ್ಟ ಕೊಡ್ತೀವಿ ರೊಕ್ಕ, ಅವ ಹೊಳ್ಳಿ ಕೊಡ್ತಾನೆ ಇಲ್ಲ ಅನ್ನೋದು ನಿನಗೆ ಗ್ಯಾರಂಟಿನೂ ಇಲ್ಲ ಇನ್ನ. ಆ ಮೊದ್ಲ ಅವ ಕುಡಕ. ಹಾ
ಕೊಡ್ತೀನಿ ಮಾರ್ರೆ, ಯಾಕೆ ಕೊಡ್ತಿ?
ಈ ಸಲ ಅವ್ನ್ ಕೊಡ್ಲಿಲ್ಲ ಅಂದ್ರೆ ಅವ್ನ್ ಇದ್ದಿದ್ದ ಅರ್ಬಿನೂ ಕಸ್ಕೊಂಡ್ ಬರೋಣ.
ಹಾ ನಾ ರೆಡಿ ಅದಣ್ಣ, ನಾ ಕಳ್ಯಾಕ ಅರ್ಬಿ.
ಈಗ ಕೈ ಬೇಡ ಮತ್ತ.
ಇಲ್ಲ ಇಲ್ಲ ಇಲ್ಲ. ಹಾ, ಏ ಯಾಕ ಮಾತಾಡ್ಸೋಣ ಮೊದಲು.
ಕೊಡ್ತಾನಿಲ್ಲ ನೋಡುನ್ ಮೊದ್ಲ.
ಮತ್ತೆ ಕೊಡ್ರಿ.
ಅವನ ಇದ ಲಾಸ್ಟ್ ಟೈಮಿಗೆ baddi ಕೊಡ್ಲಿಲ್ಲ ಮನಿ ಮಠ ಬಂದ್ ಹೇಳ್ಕೊಂಡ್ ಬರ್ತೇನೆ ನಿಂಗ.
ಹ್ಞೂ ಏ ಕೊಡ್ತೀನಿ ಕೊಡ್ತೀನಿ. ಹಂಗೆ ಮಾಡೋದು ನೀನು, ಹಂಗೆ ಮಾಡಿ.
ಉಳ್ಳಾಡ್ಸಿ ಉಳ್ಳಾಡ್ಸಿ ಹರಿತೇವೆ ಅರ್ಬಿ.
ಏನು ಹ್ಞೂ ಕೊಡ್ತಾನೆ ಅಂದ್ರೆ ಕೊಡ್ರಪ್ಪ,
ಏ ಕೊಡ್ತಾನವ, ಕೊಟ್ ಕಳ್ಸ ಅವಂಗ.
ಕೊಡ್ಲಣ್ಣ?
ಹಾ
ಕೊಡ್ತೇನೆ.
ಎರಡು ಕೊಡ್ಲಣ್ಣ?
ಎಷ್ಟ್ ಹೇಳ್ತಾನ ನೋಡ.
ಐದು ಸಾವಿರ ರೂಪಾಯಿ ನೀವು ಕೊಡ್ತಾರಲ್ಲ.
baddi ಟೈಮಿಗೆ ಬೇಕಾ?
ಕೊಡ್ಲ ಐದು ಸಾವಿರ?
ಹಾ ಕೊಟ್ ಕಳ್ಸ, ನಾಲ್ ಬಿಲ್ ಕೊಡ್ತೇನೆ.
ಆಯ್ತು, ಕೊಟ್ಬಾಣ.
ಮನ್ಯಾಗ ಬಡಿತಾರ ನೋಡಿ ಈ ಸಲ, ಎಲ್ಲ ರೊಕ್ಕ ಸುಡ್ತೀವಿ.
ನನಗೆ ರೊಕ್ಕ ಸಿಗುದಿಲ್ಲ ಅಂತ ಮಾಡಿ ನೀನು. ಹಾಂ, ಇಲ್ಲಿ ಬಂದ್ರೆ ನಂಗೆ ಎಷ್ಟು ಬೇಕಾದ್ರೆ ರೊಕ್ಕ ಕೊಡ್ತಾರೆ, baddi ಹೆಂಗೆ ಗೊತ್ತಿಲ್ಲ ಆಕಿಗೆ. ನಾನು ಎಲ್ಲಿ ಬೇಕಾದ್ರೆ ರೊಕ್ಕ ತರಬೋದು ಅನ್ನೋದು ಗೊತ್ತಿಲ್ಲ ಆಕಿಗೆ.
ಏ ಮಕ್ಕು ನೀ ಫುಲ್ ಟೈಟ್ನಾಗ ಅದಾನ.
ಏ
ನಳ್ಳಿಪ್ಪ ಜಗ ಜಗ್ ಗೊತ್ತಾತ್ ನಡಿಲಿಪ್ಪ, ಹೋಗು ನಡಿಲಿಪ್ಪ ನಾವು.
ಏನ್ರು ಏನ್ರು ನಿಮ್ದು?
ಓ ಬಾಸ್,
ಬಾಜು ಮನಿ ಶಂಕ್ರೆ ಹೆಂಗ್ ಕೊಡ್ತ ಕೊಡಂಗಿಲ್ಲ ನೋಡೋ ಬಿಡು ನವಂಗ. ಏನಂತಿ? ಬಾರು ಓಡಿ ಪಟ್ ಪಟ್.
ನಡಿಯೋ ಅಣ್ಣ.
ಏ ಅಣ್ಣ, ನೀ ಬಡ್ಡಿಲೆ ರೊಕ್ಕ ಕೊಡ್ತೀನಿ ಅಂತಲ್ಲೋ?
ಮಗನ ನನಗ್ ಗೊತ್ತಿಲ್ಲ, ನೀ ಹೆಂಗ್ ಕೊಡಾತಿ ಬಡ್ಡಿಲ್ಲ ರೊಕ್ಕ?
ಅಣ್ಣ ಆ್ಯಕ್ಚುಲಿ ನೀನು ಅವ್ರು ನೋಡೇ ಇಲ್ಲ, ಅದಕ್ಕೆ ನಾನು ಕೇಳ್ತಾರ ಅವ್ರು.
ನಾ ಕೊಡ್ತಿಲ್ಲ.
ರೊಕ್ಕ ನಾ ಕೊಡ್ದಲ್ಲ, ನಮ್ಮ ಅಣ್ಣ ಕೊಡ್ತಾನೆ. ಹಾ
ಏ ಏನಿತ್ತು ಅವ್ರದ?
ಇಲ್ಲ,
ಅಣ್ಣ ರೊಕ್ಕ ಬೇಕಂತ ಅವ್ರಿಗೆ.
ಏನಾತ್ಲಿ?
ರೊಕ್ಕ ಬೇಕಾಗಿದ್ದು ನಾ.
ಎದಕ್ಕ?
ಆ ಗೇಮ್ ಆಡಿ ಎಲ್ಲ ರೊಕ್ಕ ಸೋತೇವ ಅದಕ್ಕ.
ನಮಗ್ ಗೊತ್ತೈತ್ಲಿ, ನಿಮ್ಮಂತ ಪಾರ್ಟಿ ಇದ್ದಿದ್ದಕ್ಕ ನಮ್ ದಂಧೆ ನಡ್ಯಾತೈತಿ ಈಗ. ಎಷ್ಟ್ ಬೇಕ?
ಐದು ಸಾವಿರ.
ಯಾವಾಗ ಕೊಡ್ತೀರಿ?
ಒಂದ್ ತಿಂಗಳು.
ಬಡ್ಡಿ ಟೈಮ್ ಕೊಡ್ಲಿಲ್ಲ ಅಂದ್ರ ಮನಿ ಮಠ ಬರ್ತೇವಿ.
ಏನ್ ಮಾಡ್ತೀಯ? ಕೊಡೋಣ.
ಒಂದ್ ಕಡೆ ಇಸ್ಕೊ ಕೊಟ್ಕಾಸ ನೋಡಿ, ಕೊಡೋರ್ಗ ಐದ್ ಸಾವಿರ.
ಹಾ ಅಣ್ಣ. ಅಣ್ಣ ಬೇಜಾರಾಗತ್ತದ ಒಂದು ಹಾಡು ಹೇಳ.
ಹಾಡು ಹೇಳಿ.
ಹಾ ಅಣ್ಣ.
ಏ ಯಾಕು
ಅಣ್ಣ ಒಂದು ಮನ್ಸಿಗೆ ನೋವು ಮನ್ಸಿಗೆ ನೋವು ಆಗುವಂತ ಹಾಡು ಹೇಳ.
ಮನ್ಸಿಗ್ ನೋವು ಆಗೋಂಗ್ ನನಗ್ ಬರಂಗಿಲ್ಪ, ನೀನ ಹಾಡು ಇಬ್ಬರ ಸಲುವಾಗಿ. ಶಾಕ್ ಮಾಡು ದೋಸ್ತ, ಆಸಕ್ ಹೋಗ್ಬೇಡ್ಲಿ ನಂಗೆ.
ಅಣ್ಣ ನಿನಗೂ ಕಣ್ಣೀರ್ ಬರ್ತಾವ?
ಈಗ ಬರತಪ್ಪ ನೀನ್ ಹಾಡು ಕೇಳಿ. ಅದೆಲ್ಲ ಹೋಗ್ಲಿ, ನಾವ್ ಅಳ್ಕೊಂತ ಕುಂತ್ರ ಮತ್ ನಮ್ದ್ ಬಡ್ಡಿ ರೊಕ್ಕ ಬರಂಗಿಲ್ಲ.
ಹಾ ಹಾ ಹೋಗಿ ನಡಿ ಹಂಗಾರ.
ನಡಿ, ಕೆಲಸ ಮಾಡ.
ಹಾ ಹಾ ಗೊತ್ತೈತ್ಲ, ಆಯ್ತು ಹೋಗಿ ಬರ್ತೇನೆ.
ಶಂಕರ ಗೊತ್ತಲ್ಲ, ಮನಿಗ್ ಹೋಗಿ ಬರೋಗ ಅವ್ನ್.
ನಮ್ಮ ಅಣ್ಣ ಎಲ್ಲಾರಿಗೂ ಸಿಕ್ ಸಿಕ್ಕಾರಿಗೆ ರೊಕ್ಕ ಕೊಡ್ತಾನಪ್ಪ, ನನಗಂತ್ರ ಸಾಕಾಗೈತೆ. ಅವ್ರ ಮನಿ ಮನಿ ಅಡ್ಡಾಡಿ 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 ನಮ್ಮ ಅಣ್ಣ ನನಸದಕ್ಕೆ ಬೈದು ಹೊಡ್ಯಾಕತ್ತಾನು. ಅಕ್ಕಾರ ಕಾತಗಿರಿ
ಅಯ್ಯೋ ಯಾರ ಯಾರಿದ್ ಈ ಪರಿ ಜೋರಾಗಿ ಕದಾ ಬಡ ಹತ್ತಾರು?
ರೀ, ಅಲ್ಲಿ ಅಲ್ರಿ, ಇಲ್ಲಿ ತಳಗ ನೋಡ್ರಿ ತಳಗ.
ಅಯ್ಯೋ ಅಣ್ಣ ನೀನ ಯಾವಾಗ ಬಂದೆನ?
ಹ್ಞೂನ್ರಿ, ಈಗ ಜಸ್ಟ್ ಬಂದೇವ್ರಿ. ನಮ್ಮ ಅಣ್ಣನ ಕಡೆ ರೊಕ್ಕ ಇಸ್ಕೊಂಡಿದ್ರಲ್ಲ, ಹಾ ಅದ್ರ ಬಡ್ಡಿ ಕೇಳಕ್ ಬಂದೇರಿ, ಕೊಡ್ರಲ್ಲ.
ಹ್ಞೂ ಹೌದಣ್ಣ. ಅಣ್ಣ ಈಗಿಲ್ಲ ಅಣ್ಣ, ಇನ್ನೊಂದ್ ವಾರ ಬಿಟ್ಟು ಕೊಡ್ತೇನಿ ಬಡ್ಡಿನ.
ಅಲ್ರಿ ಯಾರ್ದನ ಬಂದ ನಿಮ್ಗ ಮನಿ ಬಾಗಿಲ್ಕ್ ಬಂದ್ ಕದಾ ಬಡ್ದು ಹೋಗಿ, ನಾ ಮನ್ಯಾಗ ಯಾರಿಲ್ಲ ಅಂತ ಹೇಳಿ ಯಾರ ನಂಗ.
ಅಣ್ಣ ಇಲ್ಲ ಅಣ್ಣ, ಈಗ ಒಂದ್ ಎರಡ್ ದಿನ ಅಡ್ಜಸ್ಟ್ ಮಾಡ್ಕೊ ಕೊಡ್ತೇನಂತ.
ಅಲ್ರಿ ನಮ್ಮ ಅಣ್ಣ ನಮ್ಮ ಮನ್ಯಾಗ ನಮ್ಮ ಅಣ್ಣ ಬೈಯಾಕತ್ತಾನ ನನಗ.
ನಿಮ್ ಮನ್ಯಾಗ ನಿಮ್ ಅಣ್ಣ ಬೈದ್ರ ಏನ್ ಮಾಡ್ಲಿ ಅಣ್ಣ, ನಮ್ ಮನಿ ಒಳಗ ಯಾರಿಲ್ಲ ದುಡ್ಯಾರ.
ಅಲ್ರಿ ಮತ್ ನೀವು ಕಷ್ಟದಾಗದ್ರಂತೆ ಕೊಟ್ಟಿರ್ತೇವೆ, ಮತ್ ನೀವು ನಮ್ಮ ಹೊಳ್ ಕೊಡ್ಬೇಕ್ ಬೇಡ ನಾವು ಬಂದ್ ಕೇಳಿದಾಗ.
ಅಣ್ಣ ತಡಿ, ನಿಂಗ್ ಇಲ್ಲೇ ಕುಂತ ಹೇಳ್ತೇನೆ, ಎಷ್ಟಂತ ಮ್ಯಾಗ ನೋಡ್ತೀನಿ ನೀನು. ಈಗ ಹೇಳಿದ್ನಿಲ್ಲ ಅಣ್ಣ, ಇಲ್ಲ ಅಣ್ಣ ನನ್ ಗಂಡ ರೊಕ್ಕ ತಗೊಂಡ್ ಬಂದ ಅಂದ್ರ ದುಡ್ಕೊಂಡ್ ಬಂದ ಬಂದ ಅಂದ್ರ ಅಣ್ಣ ಕೊಟ್ಟ ಬಿಡ್ತೇನ ಅಣ್ಣ ನಿನ್ಗ.
ಇಲ್ರಿ ಅಕ್ಕಾರ, ನಾನು ನಿಮಗ
ಅಣ್ಣ ಅದನ್ನ ಆ ಕಡೆ ಹಿಡಿಯು ಅಣ್ಣ, ಬಡಿಸಿ ಗಿಡಿಸಿ ನೀನ ಅಣ್ಣ.
ನಿಮಗ ಬಾಯ್ ಅಲ್ರಿ ಹೇಳ ಕೇಳ್ರಿ ಇಲ್ಲ, ಮೊದಲು ಬಾಯಲ್ಲಿ ಹೇಳಾಕತ್ತ ನಿಮಗ, ಏನು ಬರ್ದ್ ಹೇಳ್ಬೇಕಾಗತ್ತ.
ಯಾ ಅಣ್ಣ ಸೊಕಾಶ್ ಹೇಳು ಅಣ್ಣ, ಕಿವಿ
ಹಾ ಈಗ ನೀವು ಎಷ್ಟೊತ್ತಿದ್ರು ನಾವು ಕೊಡಬೇಕ.
ಎರಡ ದಿನ ಪ್ಲೀಸ್, ಎರಡ ದಿನ ಕೊಡು. ನಿಮ್ ತಂಗಿ ಅಂತ ತಿಳ್ಕೊ, ಇಲ್ಲ ನಿಮ್ ಅಕ್ಕ ಅಂತಾರ ತಿಳ್ಕೊ.
ಎರಡ್ ದಿನ ಟೈಮ್ ಕೊಡ್, ಕೊಡ್ತೇನಂತ ತಗೊಂಡ್ ಬಂದ್.
ಆಯ್ತು ತೋರಿಪ್ಪ, ನಮ್ಮ ಅಣ್ಣ ಹೋಗಿ ಹೇಳ್ತೇನಿ, ನಮ್ಮ ಅಣ್ಣ ಬರ್ತಾನ, ನಿಮ್ ಕಷ್ಟ ಏನೋ ಹೇಳ್ತಾನ ನಾನು ಅವ್ರಿಗೆ. ಅವ್ರು ಏನ ಮಾಡ್ಕೊ,
ಅಣ್ಣ ನೋಡಣ್ಣ, ಸ್ವಲ್ಪ ನೀನ ಅರ್ಥ ಮಾಡ್ಕೋ ಅಣ್ಣ, ಹಿಂಗ್ ಮಾಡಿದ್ರೆ ಹೆಂಗಣ್ಣ, ಅರ್ಥ ಮಾಡ್ಕೋ ಅಣ್ಣ ನೀನ.
ನಾವು ಅರ್ಥ ಮಾಡ್ಕೊಂಡ ಹಿಡ್ದು ಸುಮ್ಮನೆ ಆಗ್ಯಾರ ಮತ್ತ.
ಇರ್ಲಿ ತಗೋ ಅಣ್ಣ.
ಆಯ್ತು ತೋಡ್ರಿ, ಹೋಗಿ ಬರ್ತೇವೆ ತೋಡ್ರಿ.
ಆಯ್ತು ಅಣ್ಣ. ಹಾ ಅಣ್ಣ, ಹೋಗ್ಬಾ ಅಣ್ಣ. ನನ್ ಕೈ ಅಷ್ಟು ಉದ್ದಿಲ್ಲ, ಎಷ್ಟ್ ಮಾತಾಡ್ತಾನ ನೀವ. ನಾ ಏನಾರ ಎದ್ನಿ ಅಂದ್ರ ಇವನ್ ಏನಿಲ್ಲ ಹಾಕಿ ತುಳ್ದ ಬಿಡ್ತೇನೆ, ಗೊತ್ತಾ ಇಲ್ಲ ಇವಂಗ. ಇನ್ನೂ ನನ್ ಮುಖ ನೋಡಿಲ್ಲ ಇವ್ ಇನ್ನೂ.
ಹೆಣ್ಮಗಳಂತ್ರ ಹಿಂಗಂದಾಳು, ನಮ್ಮ ಅಣ್ಣಾಗಂತ್ರ ಹೋಗಿ ಹೇಳ್ತಾನೆ, ಪಾಪ ಅವ್ರದ್ದು ಮನ್ಯಾಗ ಕಷ್ಟ ಐತಂತ ಏನೋ ಹೋಗಿ ಹೇಳ್ತೇನೆ. ನಮ್ಮ ಅಣ್ಣ ಏನಾರ ಯಾಕೆ ಮಾಡುವಲ್ಲ.
ಆ ಬಸ್ಸಾಗ ಒಂದು ಫೋನ್ ಹಚ್ಚು ಮಗ, ಎರಡು ತಿಂಗಳಾತು ರೊಕ್ಕ ತಗೊಂಡು. ಹಲೋ,
ಹಲೋ,
ಏ ಎಲ್ಲದೀವ ಬಸ್?
ಅಣ್ಣ, ಕೆಲ್ಸದ ಮೇಲೆ ಬಂದಿದ್ದೆ ಅಣ್ಣ, ಲೇಬರ್ ಬಂದಾರ ನೋಡಕ.
ಲೇಬರ್ ತಗೊಂಡು ನಾ ಏನು ಮಾಡ್ಲಿ? ನನ್ನ baddi ಎಲ್ಲೈತಿ ಇನ್ನು?
ಹಾ ಅಣ್ಣ, ನಿನ್ baddi ಇನ್ನೊಂದ್ ಹದಿನೈದು ದಿವಸ ಟೈಮ್ ಕೊಡೋಣ, ಕೊಟ್ಬಿಡ್ತೇನಂತ.
ಹದಿನೈದು ದಿವಸ?
ಕೆಲ್ಸದ್ದು ಸ್ವಲ್ಪ ಎಲ್ಲ ತಣ್ಣಗ್ ಆಗ್ಬಿಟ್ಟಾವ.
ಹಾಂ
ಇನ್ನೊಂದ್ ಎರಡು ಇನ್ನೊಂದ್ ಎರಡು ವಾರ ಟೈಮ್ ಕೊಡೋಣ, ನಿಮ್ baddi ಸಮೇತ ತಗೊಳ್ ಕೊಡ್ತೇನಂತ ಅಣ್ಣ.
ಮಗನ, ಅಸಲು ಇನ್ನೂ ಎರಡು ತಿಂಗಳು ಇಟ್ಕೋ, baddi ಟೈಮಿಗೆ ಬೇಕ.
ಹೇಳ ಅಣ್ಣ. ಅಣ್ಣ ಅಣ್ಣ ಒಂದ್ ಹದಿನೈದು ದಿವಸ ಟೈಮ್ ಕೊಡೋಣ, baddi ಸಮೇತ ಸೇರ್ಸ್ಕೊಡೋಕನ ಪ್ರಯತ್ನ ಮಾಡ್ತೇನಣ್ಣ.
baddi ಸಮೇತ ಅಲ್ಲೋ, ಅಸಲು ಇಟ್ಕೋಬೇಕಾದ್ರೆ ನನಗೆ baddi ಬೇಕು ಮೊದ್ಲ.
ಆಯ್ತಣ್ಣ, ಹಂಗ ಮಾಡ್ತೇನಣ್ಣ, ಹಂಗ ಮಾಡ್ತೇನಣ್ಣ. ನೀ ಸಿಟ್ಟಿಗೆ ಹೇಳ್ಬೇಡಣ್ಣ.
baddi baddi ತಂದ್ಕೊಡ್ ನೀ ಮೊದ್ಲ.
ಆಯ್ತಣ್ಣ ಆಯ್ತಣ್ಣ, ತಂದು ಕೊಡ್ತೇನಣ್ಣ.
ಹಾಂ
ಅವ್ರ ಏನಂದ್ರು, ಪಾಪ ಅವ್ರ ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತಂತ, ಅದಕ್ಕ ಇನ್ನೊಂದ್ ಎರಡ್ ದಿನ ಬಿಟ್ಟು ಕೊಡ್ತಾನಂತ ಅಂದ್ರ.
ಹಾಂ ಹೌದಾ?
ಆತು ತಂಗ್ಯವ, ಮತ್ತ ಈಗ ನಮ್ಮ ಅಣ್ಣಾನು ಕೇಳಿದ್ದ, ಮತ್ ನಾನು ಕೇಳ್ಬೇಕಾಗಿತ್ತು ಅದಕ್ಕ.
ನಿನ್ಗೆ ಏನು ಹತ್ಬೇಕು ಅವ್ರು?
ಹಾ, baddi ಕೊಟ್ಟವ್ರು ಅಂತ ಅಂದ್ಮ್ಯಾಗ.
ಅಲ್ಲೋ ಅರ್ಥ ಆಕೈತಿಲ್ಲೋ ನಿಂಗ?
ಹಾ
ನಾ ಏನ ಹೇಳ್ ಕಸ ನಿಂಗ, ನೀ ಏನ್ ಮಾಡ್ಕೊಂಡ್ ಬಂದಿ? ರೊಕ್ಕ ನಾ ಕೊಟ್ಟೇನಿ ಇಲ್ಲಿ, ಅಸಲ್ ಇರ್ಲಿ, baddi ಬೇಕು ನಮಗ.
ಹಾ ಅಣ್ಣ, ಹಾ ಅಣ್ಣ, ಹೌದಣ್ಣ, ಹಾ ಅಣ್ಣ, ಕೇಳಾಟ ಸುಮ್ಮನೆ ಬಂದಿನ.
ನೀ ಕೇಳಿ ಸುಮ್ಮನೆ ಬಂದೇನ?
ಮತ್ ಪಾಪ ಅವರು ಹೆಣ್ಮಗಳ ಮನಿ ಪರಿಸ್ಥಿತಿ ಭಾಳ ಗಂಭೀರ ಐತೆ.
ನಿಂಗೂ ಲಾಸ್ಟ್ ಚಾನ್ಸ್, ಮತ್ ನಿಂಗೂ ನೋಡಿ ಬಾ ಕೆಟ್ಟ ಆಕೈತ್ ಮುಂದೆ.
ಹಾ ಅಣ್ಣ, ಆಯ್ತಣ್ಣ, ಇನ್ಮ್ಯಾಗ ಹಂಗೆ ಮಾಡ್ಲಣ್ಣ,
ನಿನ್ ತರ್ಪಿಂದ್ರ ಯಾರ ತಗೊಂಡಾರ ಮತ್ತ ಅವ್ರಿಗೆ ಎಲ್ಲಾರ್ಗು ಓದ್ ಒಳಗ್ ಹಾಕ್ತೇನೆ ಮತ್ತ.
ಏ ಹಂಗೆ ಮಾಡ್ಬೇಡಣ್ಣ.
ಇವತ್ತ ಯಾರ್ಯಾರ ಕಡೆ ಎಷ್ಟೆಷ್ಟು ಕೊಟ್ಟೇವಲ್ಲ ಎಲ್ಲ ವಸೂಲಿ ಮಾಡೋಣ.
ಹಾ ಅಣ್ಣ, ಹಾ ಅಣ್ಣ, ಹಾ ಅಣ್ಣ, ಹೋಗೇ ಬರೋಣ, ಏ ಮಾಡ್ಕೊಂಬರೋಣ.
ಇವತ್ ಬಿಡುದ್ ಬೇಡ. ನೀ ಒಬ್ಬವ ಆದ್ರ ನಿನಗ ಪಾಪು ಅಂತ ತಿಳ್ಕೊಳತ್ತಾರ ಅವ್ರು.
ಹಾ ಅಣ್ಣ, ಹಂಗಾಗೈತೆ ಅಣ್ಣ, ಕರೆ ಅದ ಕರೆ ಅದ.
ನೀನು ಹಂಗ ಅಂತೀಯಲ್ಲೋ, ಹೆದರ್ಸಾಕ್ ಬರಂಗಿಲ್ಲ ಅವ್ರಿಗೆ.
ಹಾ, ಏನ್ ನಮ್ದು ನಮ್ ನೋಡಿ ಅವ್ರಿಗೆಲ್ಲ ನಕಲಿ ಆಗ್ಬಿಡ್ತತಣ್ಣ ಆಟ, ಹಿಂಗಾಗಿ ಮತ್ ನಮ್ ನೋಡಿ ಹಂಗ ಮಾಡ್ತಾರ ಅವ್ರು.
ಹೇಳ್ಬೇಕು ನೀ ನಮ್ಮ ಅಣ್ಣ ಹಿಂಗ baddi ರೊಕ್ಕ ಕೊಡ್ತಾನೆ, ಸ್ವಲ್ಪ ಧಮ್ಕಿ ಕೊಡ್ಬೇಕು ನೀನು.
ಹಾ ಹಾ ಅಣ್ಣ, ಆಯ್ತು ಅಣ್ಣ, ಏನ ಈಗ ಇಷ್ಟ ಇದೆಯಲ್ಲ ಏನು?
ಮಕ್ಳದಾರ, ಸಣ್ಣ ಮಕ್ಳದಾರ, ಏನು ಇಲ್ಲ.
ಹಾ ಅಣ್ಣ,
ಆ ಎರಡು ಪಾಲ್ತು ಹುಡುಗರು ಬಂದಿದ್ರಲ್ಲ, ಇನ್ನು ಮಟ ಸಿಕ್ಕಿಲ್ಲ ನಮ್ ಕೈಗೆ ಅವ್ರ.
ಹಾ ಹಾ ಅಣ್ಣ, ಅವ್ರು ಸಿಕ್ಕರೆ ನಾ ಅಂತ್ರಿ ಬಿಡೋದಿಲ್ಲ ಅವ್ರನ್ನ.
ನೀ ಎಲ್ಲಿ ಬಿಡ್ತಿ, ನಿನಗ ಬಿಡಂಗಿಲ್ಲ ಅವ್ರು, ಎಬಸ್ಕೊಂಡು ಓಡೋಕಾರ ಅವ್ರ.
ಹಾ ಮತ್ತ
ತಮ್ಮ
ನಡಿಪ, ಇಲ್ಲೊಂದ್ ಪಾರ್ಟಿ ಐತಿ.
ಮಾತಾಡೋಣ
ಹಾ, ಎಷ್ಟ್ ಬೇಕ
ಏನು
baddi ರೊಕ್ಕ?
ರೊಕ್ಕ ಕೇಳಕ್ ಕರ್ದಿಲ್ಲ ತಮ್ಮ, ನಾ ನಿನ್ ರೊಕ್ಕ ತಗೊಂಡ್ ನಾ ಏನ್ ಮಾಡ್ಲಿ?
ಮತ್ತೆ ಎದಕ್ಕೆ ನಮ್ಮಣ್ಣ?
ಅಲ್ಲ, ಅಲ್ಲೇನೋ ಮಾತಾಡ್ಕೊಂಡ್ ಬರಾತಿ, ಕಿವಿಗೆ ಬಿತ್ತು ನನಗ.
ಹಾ, ಏನ್ ಬಿತ್ತು?
ಏನಪ್ಪ ಅವ್ರನ್ನ ಬಿಡುದ ಬೇಡ, ಅಷ್ಟು ವಸೂಲಿನ ಮಾಡೋನು.
ನಾವು ನೋಡಪ್ಪ baddi dhande ಮಾಡ್ತೀವಿ, ನಾವು ರೊಕ್ಕ ಕೊಟ್ಟಿರ್ತೇವೆ.
ಹ್ಮ್
ವಾರಕ್ಕೆ baddi ಕೊಡ್ಲಿಲ್ಲ ಅಂದ್ರೆ ಕೇಳಾರ ನಾವು ಮನಿ ಹೋಗ್ಯಾರ ತಗೊಂಡ್ಬರ್ತೇವೆ ನಾವು.
ಅದು ಮನಿ ಒಕ್ಕ ತಗೊಂಬರ್ತಾರೆ ಎಲ್ಲಾರು. ಅದನ್ನ ಮಾಡೋದ್ರೊಳಗ ಬ್ಯಾರೆದವ್ರಿಗೂ ನಿಮಗೂ ಏನ್ ಫರ್ಕ್ ಐತ್ರೋ ತಮ್ಮ?
ಬ್ಯಾರೆ ನಮ್ ರೊಕ್ಕ ನಾವ್ ಇಸ್ಕೊಳಕ್ ಫರಕ್ ಏನ ಅದ್ರಾಗ?
ಒಂದ್ ಮಾತು ಹೇಳ್ತೀನಿ ಕೇಳಿ.
ಹಾ ಹೇಳಪ್ಪ.
ನೀ ಕೊಟ್ಟಿರ್ತಿ baddi ರೊಕ್ಕ ಇಲ್ಲ ಅನ್ನೋಂಗಿಲ್ಲ, ಆದ್ರ ಅವರು ಪಾಪ ಏನಾರ ಅಡಚಣೆ ಪಡಚಣೆ ಇರ್ತಾವು, ಒಂದ್ ಸ್ವಲ್ಪ ಟೈಮ್ ಗೇಮ್ ಕೊಡ್ಬೇಕು, ಚಂದಾಗಿ ತಿಳಿಸಿ ಹೇಳ್ಬೇಕು, ಹಂಗ್ ಮಾಡ್ಬೇಡ್ರಿ ಕೊಡ್ರಿ ಅಂತ ಹೇಳಿ.
ಹಾ
ನೀವ್ ಹಂಗ ದಾದಾಗಿರಿ ಮಾಡಿ ಇಸ್ಕೊಂಡ್ರ ಅಂತಂದ್ರ ಹಂಗೆಲ್ಲ ನಡೆಯುದಿಲ್ಲ.
ಹಾ
ನಾಳೆ ಒಂದಿಲ್ಲ ಒಂದಿನ ನಿಮ್ಗೂ ಅದ ಪರಿಸ್ಥಿತಿ ಬಂದ್ರೆ ಏನ್ ಮಾಡೋರು?
ನಮಗ ಆ ಪರಿಸ್ಥಿತಿ ಬರಂಗಿಲ್ಲ, ಅಡಚಣೆ ಐತಂತ ನಾವ್ ರೊಕ್ಕ ಕೊಟ್ಟಿರ್ತೀವಿ, ನಮ್ ಟೈಮಿಗೆ baddi ಬೇಕು, ಅಸಲ್ ಇಲ್ಲಿರ್ಲಾನು ಇಲ್ಲ.
ಅದಪ್ಪ, ಅದನ್ನ ಚಂದಾಗಿ ತಿಳಿಸಿ ಹೇಳಿ ಇಸ್ಕೊಳಕ್ ಕಲೀರಿ.
ಹ್ಞೂನಪ್ಪ, ನಾವು ಎಟ್ ಅಂತ ಕೇಳೋನು, ಎಟ್ ಅಂತ ಹೇಳೋನು ಹೇಳ.
ಏ
ಬೇಡದ ಕೂಡಲೇ ಕೊಟ್ಟು ಬಿಡ್ತೀರಿ, ಇಸ್ಕೊಳಕ್ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಇಸ್ಕೊಬೇಕಪ್ಪ ಮತ್ತ.
ಈ ಒಂದು ಟೈಮ್ ಬರ್ತೈತಿ, ಒಂದ್ ದಿನ ನಮ್ ಕಡೆ ನಮ್ ಕಡೆ ಬರ್ಬೇಕ.
ಹಾ, ಅವಾಗ ನೋಡ್ಕೋಣ ಅಂತ. ಹಾ
ಆದ್ರ ಇಂಥ ಮುದುಕ ಒಬ್ಬ ಸಿಕ್ಕಿದ್ದಂದ್ರ ನೆನಪಿಟ್ಕೋತಮ್ಮ.
ಬರ್ತೀವಿ ಮುದುಕ, ನೀನು baddi ಹಂಗ್ ಕೊಡ್ತೀವಿ ನಿನ್ಗೂ.
ಆಯ್ತು, ಬರ್ತಾ ಬರ್ತಾ ನೋಡ್ಕೊತ ಕೈ.
ಏನಾತ್ಲಿ ಏನಾತ್ಲಿ ಯಾಕಷ್ಟು ಗಾಬರಿ ಆಗಿ?
ಅವ್ ಬಂದಲ್ಲಿ baddi ಅವ್ ಬಂದಾನ್ಲಿ, ಬಗ್ಲಿ ಅಲ್ಲೇ ಬಗ್ಲಿ, baddi ಅವ್ ಬಂದಾನ್ಲಿ, baddi ಅವ್ ಬಂದಾನ.
ಯಾರು?
ಈ ಗಿಡ್ಡ ಬರತಾನ್ಲಿ ಅಲ್ಲಿ. ಹ್ಮ್
ಮಕ್ಕಳ ನನಗ ಗಿಡ್ಡ ಅಂತೇರಿ, ತಡಿ ಬಂದ್ ತಡಿ ನಿಮಗಲ್ಲೇ. ಅಣ್ಣ ಸಾಕ ಸ್ಟೈಲ್ ಮಾಡಿದ್ದ, ಮುಂದೆ ಕೆಲಸ ನೋಡೋಣ.
ಏನ್ ನೋಡಾಕತ್ತಿ? ಹೇಳ್ಕೊಂಡ್ ನಡಿ ಮಕ್ಕಳಿಗೆ.
ಆಯ್ತ್ ಬಾ ಅಣ್ಣ.
ಬಾಲಿ ಬಾಲಿ ಹಿಡ್ದು ಹಿಡಿದ್ಲು ಹಿಡಿದ್ಲು
ಹಿಡ್ಲ ಮಕ್ಕಳ ಹಿಡ್ರಿಯಪ್ಪ ಅವ್ರು. ಏ ಅಣ್ಣ, ಇಲ್ಲಿ ಕುಂತ ಪಿಕ್ಚರ್ ಮಾಡಾಕತ್ತಿ? ಹಾ
ಏ ನನ್ ಮ್ಯಾಗ ಇದ್ ಮಾಡತ್ತೀನಿ.
ಏ ಅಣ್ಣ, ಇಲ್ಲಿ ಹಿಡಿಯಾಕತ್ತ ನಾನು ಓಡಿ ಓಡಿ, ನೀ ಕೂತ್ ಪಿಕ್ಚರ್ ನೋಡ.
ನಮ್ಮ ಹತ್ತೈತಿ ನೀರ್ ತಗೊಂಬರ್ಲಿ.
ಹ್ಞೂ ದಮ್ ಹತ್ತೈತ ಅಣ್ಣ. ಏ ಬೇಡ ಅಣ್ಣ, ಬೇಡ ಬೇಡ
ಎಲ್ಲ ಬರ್ಲಿ ಅವ್ರು ಬಾಡ್ಯಾನ್ ಮಕ್ಕಳು ಬರ್ತೀರಿಲ್ಲ ಇಲ್ಲಿ ಬರ್ಲಿ ಸುಮ್ನ. ನೀ ಏನು ನಿನ್ ಬಾಡಿಗೆ ನೋಡಿ ಹೆದರಾತಿಲ್ಲ ಅವ್ರೆ.
ಬಾಲಿ.
ಅಣ್ಣ. ಮತ್ ಏನ್ ಮಾಡ್ಲದ ನಾನು ನಾನು ಕಾಲ್ ಸೋತು ಸೋತು ಸೋತು.
ಏ ರೊಕ್ಕ ಇಲ್ಲ.
ಇಲ್ಲ, ಜಮಾ ಆಗಿಲ್ಲ. ಹಾ,
ಸಂಜೆಕ್ ನಿಮ್ ಮನಿಗ್ ಬರ್ತೀವಿ, ಇವ್ರ ಮನಿ ನೋಡಿಲ್ಲ
ಹಾ ನೋಡೋಣ.
ಮನಿಗ್ ಬರ್ತಾನಂತ ನೀವು ಹೇಳಿ.
ನಡ್ರಿ.
ಏ ಅಣ್ಣ ಬ್ಯಾಡ ಅಣ್ಣ, ಅಣ್ಣ ಅಣ್ಣ ಬ್ಯಾಡ ಅಣ್ಣ, ಅಣ್ಣ ಬ್ಯಾಡ ಅಣ್ಣ, ಬ್ಯಾಡ ಅಣ್ಣ,
ಹೋದ್ರೆ ಇವ್ರು ಬಂತಾರ ಇವ್ರು. ಮನ್ಯಾಗ ಎಲ್ಲ ಸಾಮಾನು ಇಸ್ಕೊಂಬರ್ರಿ, ಇಲ್ಲ ಹೋಗ್ರಿ.
ನಡ್ ನಡ್ ಹೋಗೋಣ.
ಅಣ್ಣ ಅಣ್ಣ ಅಣ್ಣ.
ಏನಪ್ಪ ಇವ್ ಇವ ಅಂದ್ಯಾ ನೋಡಿ, ಇವ್ ಬುಸ್ಡಿಗೆ ತೆಗಿಬ್ಯಾಡಪ್ಪ ಬಡ್ಡಿಲಿಂತ ರೊಕ್ಕ ಅಂದ್ರ ತಗದ. ಇವ್ ಬುಸ್ಡಿಗ ಎಲ್ಲಿಂದ ಬಂದ ಏನ್ ತಗದ. ಇವರು ಹಿಡಿದ್ರ ಇವರು ಹೊಡಿತಾರ, ಅವ್ರು ಹಿಡಿದ್ರ ಮನ್ಯಾಗ ಗೊತ್ತಾದ ಅವರು ಹೊಡಿತಾರ. ಏನ್ ಮಾಡುದಪ್ಪ ಈಗ? ಅಯ್ಯೋ ದೇವ್ರ, ನೀವು ಕಾಪಾಡಪ್ಪ.
ಹಾ, ಪೆನ್ ತಗೋರಿ, ಬುಕ್ ತಗೋರಿ, ಸಾಲಿ ಹೋಗೋ ಹುಡುಗರು.
ಹಾ ಅಣ್ಣ, ಏನಿದು? ಏನ್ ಮಾಡ್ತಾ ಇದ್ದೆ ನೀನು? ಹಾ, ಬಡ್ಡಿ ಕೇಳಕ್ ಬಂದೆ, ನೀನು ವ್ಯಾಪಾರ ಮಾಡ್ಕೋತ ಕೂತಿಯಲ್ಲ. ಹಾ,
ನೋಡಿದೆಪ್ಪ, ನಾನು ಒದರ್ತಿ ಒದರ್ತಿ ಅಂತೇಳಿ ಈಗ ನಾನು ಒದರುದಾತ. ನಿನ್ ಕೈಯಾಗ ನಾನು ಅದೇನ್ ತಗೋ ಈಗ.
ಇಲ್ಲ ತಗೋಣ, ನಾನು ಓದಿರ್ತೇನೆ.
ಒದ್ರ ಮತ್ತ.
ಬಾ ಅಣ್ಣ. ಅಕ್ಕಾರ, ಅಕ್ಕಾರ, ಅದ್ರ ಇಲ್ಲ ಒಳಗೆ ಅಕ್ಕಾರ.
ಅಯ್ಯೋ ಅಣ್ಣ, ಮತ್ ಬಂದೀನಿ.
ಬಂದೀವ್ರಿ ಅಕ್ಕ.
ಬಡ್ಡಿ ಯಾವಾಗ ಕೊಡ್ತೀರಿ ನಮ್ದು?
ಕೊಡ್ತೀನಿ ಅಣ್ಣ, ಎರಡ್ ದಿನ ಬಿಟ್ಟು.
ಇವ್ರ ಹಂಗ ಕೇಳಂಗಿಲ್ಲ. ನಡಿ, ಸಾಮಾನ್ ಏನೇನೈತಿ ನೋಡುನ್ ತಡಿ.
ಅಣ್ಣ ನಡಿ, ಒಳಗ ಹೋಗುನ್ ಬಾ. ಇವ್ರು ಹಿಂಗಾರ
ಅಣ್ಣ
ಸರಿ
ಚಲೋ ಇಲ್ಲ, ಇಲ್ಲ ಇಲ್ಲ.
ಅಣ್ಣ
ಬಾ ಅಣ್ಣ,
ನಡಿಯೋ.
ಅಣ್ಣ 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 ಕೇಳು ಅಣ್ಣ, ಮಾತಾಡ ಕೇಳು
ಬಾ ಬಾ. ತೋಣ ತೋ, ಬಡಿ ಹಿಡ್ಕೊ
ಏನ್
ಅಣ್ಣ
ಅಣ್ಣ. ಅಣ್ಣ, ಬಡಿ ಹಿಡ್ಕೊ
ಕೇಳಂಗಿಲ್ರಿ
ನನಗ.
ಅಣ್ಣ.
ಆತ್ರಿ ನಿಮ್ ಕೊಟ್ಟ ರೊಕ್ಕ ಬಡ್ಡಿ ಎಲ್ಲ ಐತಿ.
ಏ ಅಣ್ಣ, ಕೊಡ್ತೀನಿ ಅಣ್ಣ, ಕೊಡಲ್ಲ ಅಂತ ಏನ್ ಹೇಳತ್ತಿಲ್ಲಲ್ಲ ನಾನು.
ಎಷ್ಟ್ ತಿಂಗ್ಳು ರೀ ಅದು? ಕೊಡ್ತೇನ್ ಕೊಡ್ತೇನ್ ಬರೀ ಬಡ್ಡಿಯಾರ ಕೊಡ್ರಿ ನಮ್ದ, ಅಸಲ್ ಆಮೇಲೆ ಕೊಡ್ರಿ.
ಯಾರ
ಅಪ್ಪ, ಇದ್ಯಾವ್ದು ಸತ್ಯ ಹಣ ಇದೆ?
ಯಾವ
ಏ
ಏ ಅಣ್ಣ, ನನ್ ಗಂಡ ಅವ.
ಯಾಕೆ ಬರ್ತೀರೋ?
ನಿನ್ ಗಂಡವ?
ನೀ ಏನ್ ಸತ್ಯನ ಆದಿರ ಅನ್ನತ್ತಿಲ್ಲ.
ಏನ್ರಿ ಹಿಂಗೆ ಕೂತೀರಿ ನೀವು?
ಏ
ಏ, ನಾನು ರೊಕ್ಕ ನೀ ಇಲ್ಲ ಕೊಟ್ಟು.
ಶಂಕರ ಅಲ್ಲವ?
ಹ್ಞೂ ಅಣ್ಣ, ಶಂಕರಣ್ಣ.
ಹೌದ್ ಹೌದಣ್ಣ, ಶಂಕರಣ್ಣ ನನ್ ಗಂಡನ.
ನೀನು ಇಸ್ಕೊಂಡಿ, ನಿನ್ ಹೆಂಡತಿನ ಇಸ್ಕೊಂಡ ರೊಕ್ಕ.
ಏ, ನೀ ಯಾವ ರೊಕ್ಕ ಇಸ್ಕೊಂಡಿ?
ನನಗೂ ಕುಡಿಯಾಕ ಕಡಿಮೆ ಆಗಿತ್ತು, ಹೋಗಿ ಇಸ್ಕೊಂಡ್ ಬಂದೆ ನಾವ್ ಅಂತಕ್ಕ.
ನನಗೆ ಕೇಳಿ ಮತ್ತೆ.
ನಿನಗೆ ಯಾಕೆ ಹೇಳ್ಬೇಕ? ಎದಕ್ ಹೇಳ್ಬೇಕು? ಇನ್ನೊಂದ್ ಹೊಡಿತಿ? ಆ, ಕೊಡೋಣ ಇಲ್ಲಿ ಕಟ್ಗೆ ತಲಿನ.
ಏ ತೊಗೊಂಬರ್ರಿ ತೊಗೊಂಬರ್ರಿ.
ಏ ಅಣ್ಣ, ಬೀಳ ಮೇಲೆ ಅಣ್ಣ.
ಏ ಬಿಡ್ರಿ ಇಲ್ಲಿ. ಏ
ಇಲ್ಲ.
ನಾ ಬಡ್ಡಿ ಇಸ್ಕೊಳಕ್ ಬಂದ್ರ ನೀವೇನು ಪಿಕ್ಚರ್ ನೋಡಕ್ ಬಂದೇವ್ ನಾವಿಲ್ಲೇ?
ಕೊಡೋಂತ ನನ್ನ ಹೆಂಡತಿ ರೊಕ್ಕ ರೊಕ್ಕ ನನ್ನ ಹೆಂಡತಿ.
ನಮ್ ಬಡ್ಡಿ ಕೊಡಿಲ್ ಮೊದ್ಲೇ. ಏ ವಾಚ್ ತಕೊಂಡ್ ಕೈಯಾಗಿಂದ ಇಸ್ಕೋರ, ವಾಚ್ ಇಸ್ಕೋರ, ತೆಗಿರಿ ಉಂಗ್ರ ತೆಗಿರಿ.
ತೊಂಬರಿ ವಾಚ್, ತೊಂಬರಿ
ಅಣ್ಣ, ಇದು ಒಂದ ಐತೆ
ವಾಚ್
ತೊಂಬರಿ ವಾಚ್ ತೊಂಬರಿ
ಅಣ್ಣ.
ಏ ತೆಗಿರಿ, ಒಂದ್ ಐತಿ ಎರಡ್ ಐತಿ.
ತೊಂಬರಿ. ತೋಣ ವಾಚ್.
ವಾಚು ತಗೊಳ.
ಒಂದ್ ತಿಂಗಳದ್ ಬಡ್ಡಿ ಕ್ಲಿಯರ್ ಆತ, ಮುಂದಿನ ತಿಂಗಳ ಇದೇ.
ಅಣ್ಣ.
ನಿನ್ ರೊಕ್ಕ ನಾವ್ ಕೊಡ್ತೇವಿ, ಕೊಡಂಗಿಲ್ಲ ಅಂತಲ್ಲ, ನಿನ್ ರೊಕ್ಕ ನಾವ್ ಕೊಡ್ತೇವಿ, ಆದ್ರ ಯಾರ ಕಡೆನೂ ಈ ತರ ಮಾಡ್ಬೇಡ ಅನ್ನ ಕೆಲ್ಸ.
ಇಲ್ ತಗೋರಿ, ತಪ್ಪಾತ್ ನಂದು. ಅದೆಲ್ಲ ಉಂಗ್ರ ಅದು ಎಲ್ಲಿ ಇಟ್ಟನ ಕೊಟ್ಟೇನೇನ್ರಿ ನಿಮ್ಗೆ?
ನಿಂದು ಗೊತ್ತಾಯ್ತು ನೋಡಿ.
ಫ್ರೆಂಡ್ಸ್,
ಹಾಯ್ ಎಲ್ಲರಿಗೂ ಸರ್ಪ್ರೈಸ್.
ನಮ್ದು ಇದು baddi vasooli baddi comedy ಹೆಂಗ್ ಅನ್ಸಾಕತೈತ್ ನೋಡ್ರಿ. ನೋಡ್ ನೋಡಿ ಲೈಕ್
ನಗುನ ಬರತೈತಿ.
ನಗು ತಡ್ಯಾಕ ಆಗವಲ್ತ್ರಿ ನಮಗ. ಪಾಪ ಇವ್ರ ಕುಡುಕ ಗಂಡ ಪಾಪ ಹೊಡ್ತಾ ತಿಂದ ಹೋಗ್ಬಿಟ್ಟಾರ ಇವತ್ತ. ಇವ್ರು ನಮ್ಮ ಸಾಹಿಲ್ ಬ್ರೋ, ಇವ್ರು ಹೊಸ್ದಾಗ್ ಬಂದಿರೋ ನಮ್ ಇವ್ರು.
ಹಾಯ್,
ನಮ್ ಚಾನಲಿಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಗೆ ಯಾವ ತರ ವಿಡಿಯೋ ಬೇಕಂತ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಹಾಕ್ರಿ.
ನಮ್ ಕಮೆಂಟ್ ಮಾಡಿ.
ನಾವ್ ಅದ ತರ ವಿಡಿಯೋನ ಮಾಡಿ ಕಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. Bye friends.
ಬಾಯ್.
ನನಗೆ.